Hi friends, welcome to the channel Nishkala's Parapancha. Friends, ತುಂಬಾ ದಿನ ಆದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಎಲ್ಲ ಕೊಡಕ್ಕೆ ಆಗಿರ್ಲಿಲ್ಲ. ವಿಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ ಸ್ವಲ್ಪ, ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನನ್ನ ಮಗಳಿಗೆ ಕ್ರಿಕೆಟಿಗೆ ಶೂ ಕೊಡ್ಸಿ ಎರಡು ವರ್ಷ ಆಗಿತ್ತು. ಅದೆಲ್ಲ ಸ್ವಲ್ಪ ಸೌದ್ಬಿಟ್ಟು ಸ್ವಲ್ಪ ಬಿದ್ಬಿಟ್ಲಂತೆ ಅವತ್ತು. ಅದನ್ನ ತಗೊಂಬಂದ್ ಹೇಳ್ತಾ ಇದ್ಲು. ಹಾಗಾಗಿ ಅವರಪ್ಪ ಹೊಸ ಶೂ ತಗೊಳ್ಳೋಣ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ಟು ಶೂ ತಗೊಡ್ತಾ ಇದಾರೆ. ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದೇ ಬೇಕು ಅವಳಿಗೆ. ಅವರಪ್ಪ ಹೇಳಿದ್ ಕೇಳ್ತಾನೆ ಇರ್ಲಿಲ್ಲ ಅವಾಗ. ಆ ವೇರ್ ಮಾಡಿ ನೋಡಿ ಯಾವ್ದು ಕಂಫರ್ಟ್ ಇರುತ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಪಾಪುನು ಕೂಡ ಬಂದಿದ್ದ, ಅವನು ಕೂಡ ನನಗೂ ಬೇಕು ಅಂತಿದ್ದ. ಆದ್ರೆ ಸ್ಪೋರ್ಟ್ಸ್ ಶೂ ಆಗಿರೋದ್ರಿಂದ ಅವನ್ ಸೈಜ್ ಇರ್ಲಿಲ್ಲ. ಪಾಪು ಊರಲ್ಲಿ ಇದ್ದ ಅಲ್ವಾ, ಯಾವಾಗ ಬಂದ ಅನ್ಕೊಂಡ್ರ ಅಮ್ಮ ಅವನ್ನ ಕರ್ಕೊಂಡ್ ಬಂದ್ರು. ಅಮ್ಮನೂ ಕೂಡ ಇಲ್ಲೇ ಇದಾರೆ. ಲಾಸ್ಟ್ ಅಲ್ಲೂ ಅವಳಿಗೆ ಇಷ್ಟ ಆಗಿದ್ದನ್ನೇ ತಗೊಂಡ್ಲು ಅವಳು. ಅದಾದ್ಮೇಲೆ ನಾವು ಮಾರನೇ ಬೆಳಿಗ್ಗೆ ಎಳ್ಳು ಎಲ್ಲ ರೆಡಿ ಮಾಡ್ಕೊಂತಾ ಇದೀವಿ ಸಂಕ್ರಾಂತಿ ಹಬ್ಬಕ್ಕೆ. ಸಂಕ್ರಾಂತಿ ಹಬ್ಬ ಹತ್ರ ಬರ್ತಿದೆ ಅಲ್ವಾ, ಅಮ್ಮ ಕೂಡ ಮನೇಲಿ ಇರೋದ್ರಿಂದ ನಾನು ಅಮ್ಮ ಇಬ್ರು ಕೂಡ ಕಟ್ ಮಾಡ್ಕೊಂಡ್ವಿ. ಗೊತ್ತಾಗ್ಲಿಲ್ಲ ಎಷ್ಟ್ ಬೇಗ ಆಗ್ಬಿಡ್ತು. ಒಬ್ಳಿಗೆ ಆಗಿದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ. ನಾನ್ ಕೂಡ ಬಿಗ್ ಬಾಸ್ ಎಲ್ಲ ರಾತ್ರಿ ಟೈಮ್ ನೋಡಕ್ಕಾಗಲ್ಲ, ಒಂದ್ ಸ್ವಲ್ಪ ಪಾಪು ಇರ್ತಾನೆ. ಹಾಗಾಗಿ ಮಾರ್ನಿಂಗ್ ಟೈಮ್ ಸ್ವಲ್ಪ ಬಿಗ್ ಬಾಸ್ ಎಲ್ಲ ನೋಡ್ಕೊಂಡು ಆರಾಮಾಗಿ ಕಟ್ ಮಾಡ್ಕೊಂತಾ ಇದೀನಿ. ಇಷ್ಟು ವರ್ಷ ನಾವು ಸಂಕ್ರಾಂತಿ ಹಬ್ಬನ ನಮ್ಮ ಅಮ್ಮನ ಮನೇಲೇ ಸೆಲೆಬ್ರೇಟ್ ಮಾಡಿರೋದು. ಆ ಇಲ್ಲ ಆರ್ಮಿಲಿ ಇರ್ತಿದ್ವಿ, ಇಲ್ಲ ಇಲ್ಲಿ ರಜಾ ಬಂದಾಗ ಇಲ್ಲಿ ಮಾಡ್ತಾ ಇದ್ವಿ. ಹೋದ್ ವರ್ಷನೂ ನಾವ್ ಇಲ್ಲಿದ್ರೂನು ಕೂಡ ಅಮ್ಮನ್ ಮನೆಗೇನೆ ಹೋಗಿ ಸೆಲೆಬ್ರೇಟ್ ಮಾಡಿದ್ವಿ. ಈ ಸರಿ ಇಲ್ಲೇ ಮಾಡೋಣ ಅಂತ ಅನ್ಕೊಂಡಿದೀವಿ. ಎಲ್ರಿಗೂ ಸೇರಿ ಪ್ರಿಪೇರ್ ಮಾಡ್ತಾ ಇದ್ವಿ. ನನ್ ತಂಗಿ ಕೂಡ ನನಗೂನು ಅಲ್ಲೇ ಸೇರಿ ಮಾಡು ಅಂತ ಹೇಳಿದ್ಲು. ಅದಾದ್ಮೇಲೆ ಇಲ್ಲ ಬೇಡ ಬಿಡು, ನಾನ್ ಬರಕ್ಕಾಗಲ್ಲ ಬರ್ಡೇಗೆ, ಇಲ್ಲೇ ಮಾಡ್ಕೊಂತೀನಿ ಅಂತ ಅಂದ್ಲು. ಅಮ್ಮನ್ ಫೋನಿಗೆ ಕವರ್ಸ್ ಎಲ್ಲ ತಗೊಂಬೇಕಿತ್ತು, ಮತ್ತೆ ಅದು ಡಿಸ್ಪ್ಲೇ ಎಲ್ಲ ಸ್ವಲ್ಪ ಹೋಗ್ಬಿಟ್ಟಿತ್ತು, ಅದನ್ ಕೂಡ ಹಾಕ್ಬೇಕಿತ್ತು. ಅದನ್ನ ಹಾಕಿಸ್ಕೊಂಡ್ ಹೋಗೋಣ ಅಂತ ಬಂದಿದೀವಿ. ಪಾಪು ಸುಮ್ನೆನೆ ಕುತ್ಕೊಂತಿರ್ಲಿಲ್ಲ. ಅವ್ರು ಇಲ್ಲೇ ಕಟ್ಟಾಕ್ಬಿಡ್ತೀವಿ ನೋಡಿ ಇವಾಗ ನೀನ್ ಸುಮ್ನೆ ಕುತ್ಕೊಂಡಿಲ್ಲ ಅಂದ್ರೂನು ಸುಮ್ನೆ ಕುತ್ಕೊಂತಿರ್ಲಿಲ್ಲ. ಅದೆಲ್ಲ ಹಾಕಿಸ್ಕೊಂಡ್ಬಿಟ್ಟು ಅಲ್ಲಿ ನೋಡಿದ್ರೆ ಅಲ್ಲಿ ಪೌಚ ಸಿಕ್ಲಿಲ್ಲ ಅದ್ರದ್ದು. ನಾವ್ ಒಂದ್ ಮೂರ್ ನಾಲ್ಕ್ ಅಂಗಡಿ ಹುಡ್ಕಿದೀವಿ. ಅದಾದ್ಮೇಲೆ ಇಲ್ಲೊಂದ್ ಅಂಗಡಿ ಕರ್ಕೊಂಬಂದ್ರು ನಮ್ಮ ಮನೆಯವರು. ಇಲ್ಲಿ ಪೌಚ್ ಸಿಕ್ತು, ಅದ್ರ ಕೆಳಗಡೆನೆ ಲವ್ ಬರ್ಡ್ಸ್ ಎಲ್ಲ ಮಾರ್ತಾ ಇದ್ರು. ಪಾಪುಗೆ ಅಂತೂ ಇಷ್ಟ ಆಗಿ ಬಾ ತಗೊಂಡೋಗೋಣ ತಗೊಂಡೋಗೋಣ ಅಂತಿದ್ದ. ಆದ್ರೆ ಫಿಶ್ ತಗೊಂಬಂದ್ಬಿಟ್ಟು ಫಿಶ್ ಬೌಲೆ ಒಡ್ದಾಕೊಂಡ್ಬಿಟ್ಟಿದ್ದಾರೆ. ಅದೆಲ್ಲ ಇಲ್ಲಿ ಸಾಕಕ್ಕೆಲ್ಲ ಆಗಲ್ಲ ಬೇಡ ಅಂದ್ಬಿಟ್ಟು ನಾನು ಹಾಗೆ ಕರ್ಕೊಂಬಂದೆ. ಮತ್ತೆ ಮಾರನೇ ಬೆಳಿಗ್ಗೆ ಗುರುವಾರ ಆಗಿತ್ತು, ರಾಯರ್ ಮಠಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ. ಅದೆಲ್ಲ ವಿಡಿಯೋನೇ ಮಾಡ್ಕೊಂಡಿರ್ಲಿಲ್ಲ ನಾನು. ಅದಾದ್ಮೇಲೆ ಗುಲಾಬ್ ಜಾಮೂನ್ ಇದೆಯಲ್ಲ, ಬರ್ಡೇ ಇದೆ ಫ್ರೈಡೇ ನನ್ ಮಗಳದು, ಹಾಗಾಗಿ ಗುಲಾಬ್ ಜಾಮೂನ್ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ತುಂಬಾನೇ ದಿನ ಆಗಿತ್ತು ತಗೊಂಬಂದ್ ಇಟ್ಕೊಂಡು, ಮಾಡೇ ಇರ್ಲಿಲ್ಲ.
ಅದನ್ನ ನಾನು ಸಿಂಪಲ್ ಆಗಿ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನು ಫುಲ್ ವಿಡಿಯೋ ಹೇಗ್ ಅಳತೆ ತಗೊಬೇಕು ಅನ್ನೋದಷ್ಟೇ ಹೇಳ್ತೀನಿ. ನಾನೇನ್ ಜಾಸ್ತಿ ಇದ್ರಲ್ಲಿ ಏನ್ ತೋರ್ಸಕ್ ಹೋಗಲ್ಲ, ಹೇಗ್ ಮಾಡ್ದೆ ಏನು ಅಂತ ಡಿಸ್ಕ್ರೈಬ್ ಮಾಡಿ ಹೇಳಿಲ್ಲ. ಇವಾಗ ನಾವು ಒಂದ್ ಬೌಲ್ ಒಂದ್ ಟೂ ಹಂಡ್ರೆಡ್ ಗ್ರಾಮ್ ಇರುತ್ತೆ ಅಂತಂದ್ರೆ ಟೂ ಹಂಡ್ರೆಡ್ ಗ್ರಾಮೇ ಸಕ್ಕರೆ ತಗೊಂಡ್ರೆ ಸಾಕು. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಸ್ವಲ್ಪ ಸ್ವೀಟೇ ಆಗ್ಬಿಡುತ್ತೆ. ಅದಕ್ಕೆ ನಾನು ಇಲ್ಲಿ ಬೌಲಿಗೆ ಅಳತೆ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನಾನ್ ತಗೊಂಡಿರೋ ಬೌಲ್ ಎರಡ್ ಪ್ಯಾಕೆಟ್ ತಗೊಂಡಿರೋದ್ರಿಂದ ಎರಡು ಬೌಲ್ ಆಗಿತ್ತು. ಎರಡು ಬೌಲ್ ಗುಲಾಬ್ ಜಾಮೂನ್ ಮಿಕ್ಸ್ ಆದ್ರೆ ಎರಡು ಬೌಲು ಸಕ್ಕರೆ ತಗೊಂಡಿದ್ದೆ. ಸೇಮ್ ಬೌಲಲ್ಲೇ ಎರಡು ಬೌಲು ಸಕ್ಕರೆ ತಗೊಂಡಿದ್ದೆ. ನೀರೊಂದ್ ಮೂರ್ ಗ್ಲಾಸ್ ಹಾಕೊಂಡ್ರೆ ಸಾಕಾಗುತ್ತೆ. ಇದನ್ನ ನಾನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡಿಲ್ಲ, ನೀರಲ್ಲೇ ಸ್ವಲ್ಪ ಸ್ವಲ್ಪ ನೀರ್ ಹಾಕಿಸ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗಿ ಅದನ್ನ ನಾದ್ಕೊಬೇಕು. ಆವಾಗ ಆ ಏನು ರೌಂಡ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಉಂಡೆಗಳನ್ನ ಮಾಡ್ತಾ ಇರ್ತೀವಲ್ಲ, ಮಧ್ಯೆ ಮಧ್ಯೆ ಬಿರುಕು ಬಿಡಲ್ಲ, ಆವಾಗ ಚೆನ್ನಾಗಿ ಬರುತ್ತೆ. ಸಾಫ್ಟ್ ಆಗಿ ಬರ್ಬೇಕು ಅಂದ್ರೆ ಚೆನ್ನಾಗಿ ನಾದ್ಕೊಬೇಕು ನೀವು. ಇದೆಲ್ಲ ಆದ್ಮೇಲೆ ಅಮ್ಮ ಅಲ್ಲೇ ಬೆಲ್ಲ ಕಟ್ ಮಾಡ್ತಾ ಕೂತಿದ್ರು. ನಾನ್ ಕೂಡ ಗುಲಾಬ್ ಜಾಮೂನಿಗೆ ಉಂಡೆಗಳೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ, ಅದು ಬೇಗ ಬೇಗ ಆಗ್ಬಿಡುತ್ತಲ್ವಾ. ಒಂದೇ ಸರಿ ನಾವು ಉಂಡೆಗಳೆಲ್ಲ ಮಾಡಿ ಇಟ್ಕೊಂಡ್ರೆ ಅದನ್ನ ಎಣ್ಣೆಗೆ ಹಾಕಿ ಬೇಯಿಸೋದು ತುಂಬಾನೇ ಈಸಿ, ತುಂಬಾ ಬೇಗ ಆಗುತ್ತೆ. ಸ್ವಲ್ಪ ರೌಂಡ್ ಮಾಡೋದ್ರಲ್ಲೇ ಸ್ವಲ್ಪ ಟೈಮ್ ಹಿಡೀತದೆ ಅಂತ ಹೇಳ್ಬೋದು. ನಮ್ಮನೆ ಅಂತೂ ತುಂಬಾನೇ ಇಷ್ಟಪಡ್ತಾರೆ ಗುಲಾಬ್ ಜಾಮೂನು. ನನ್ಗೆ ದೊಡ್ಡ ಮಗಳಿಗೆ ಮತ್ತೆ ನನ್ ಮಗಂಗೆ ಅಂತೂ ಸಖತ್ ಇಷ್ಟ ಆಗುತ್ತೆ. ತುಂಬಾನೇ ಯಾವಾಗ್ಲೂ ಕೇಳ್ತಾ ಇರ್ತಾಳೆ ನನ್ ದೊಡ್ಡ ಮಗಳು ಗುಲಾಬ್ ಜಾಮೂನ್ ಮಾಡು ಅಂತ. ತುಂಬಾ ದಿನ ಆಗಿತ್ತು ಮಾಡಿ, ಹಾಗಾಗಿ ಮಾಡ್ಕೊಂತಾ ಇದೀನಿ. ಬರ್ಡೇನು ಬಂದಿದೆ ಅಲ್ಲ ನನ್ ಚಿಕ್ಕ ಮಗಳದ್ದು ಅಂತ.
ಪಾಕ ಏನ್ ಗಟ್ಟಿ ಪಾಕ ಬರೋದ್ ಬೇಡ, ಸಕ್ಕರೆ ಎಲ್ಲ ಕರ್ಗದ್ರೆ ಸಾಕು. ಒಂದ್ ಸ್ವಲ್ಪ ಹಿಂಗೆ ಅದು ತಿರುಗಿಸ್ಬಿಟ್ಟು ಹಿಂಗ್ ಮೇಲೆ ಬಿಡ್ತೀವಲ್ವಾ, ಅವಾಗ ಹಿಂಗ್ ಹನಿ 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 ಬಂದ್ರೆ ಸಾಕು. ಅದಾದ್ಮೇಲೆ ಪಕ್ಕದಲ್ಲಿ ಒಂದ್ ಸ್ವಲ್ಪ ಒಂದು ಬಾಣ್ಲಿನ ಇಟ್ಕೊಂಡು ಅದಕ್ಕೆ ನಾನು ಎಣ್ಣೆ ಹಾಕೊಂತಾ ಇದ್ದೀನಿ. ಗುಲಾಬ್ ಜಾಮೂನ್ ಉಂಡೆಗಳೆಲ್ಲ ಮಾಡಾಗಿದೆ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿ ಆದ್ಮೇಲೆ ನಾವು ಅದಕ್ಕೆ ಹಾಕೊಳ್ಳೋಣ. ತುಂಬಾ ಹೈ ಫ್ಲೇಮ್ ಅಲ್ಲಿ ಇಟ್ಕೊಳ್ಳೋದ್ ಬೇಡ, ಯಾಕಂದ್ರೆ ಮೇಲೆಲ್ಲ ಕಪ್ಪು ಕಪ್ಪಾಗಿ ಹೊರ್ ಒಳಗಡೆ ಹಾಗೇನೆ ಹಸಿಯಾಗಿರುತ್ತೆ. ಮೀಡಿಯಂ ಆಗಿ ಇಟ್ಕೊಂಡ್ಬಿಟ್ಟು ನಾನು ಮಾಡ್ಕೊಂತಾ ಇದ್ದೀನಿ ಇಲ್ಲಿ. ತುಂಬಾನೇ ಚೆನ್ನಾಗ್ ಬಂದಿತ್ತು ಗುಲಾಬ್ ಜಾಮೂನ್ ಅಂತೂ. ಈ ಸರಿ ಅಂತೂ ತುಂಬಾನೇ ರುಚಿಯಾಗಿತ್ತು, ಮತ್ತೆ ತುಂಬಾನೇ ಸಾಫ್ಟ್ ಆಗಿ ಕೂಡ ಬಂದಿತ್ತು. ಇವಾಗ ಒಂದ್ ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಎಲ್ಲ ತುಂಬಾನೇ ಗುಲಾಬ್ ಜಾಮೂನ್ ಮಾಡ್ತಿದ್ವಿ, ಯಾವಾಗ್ಲೂ ಮಾಡ್ಕೊಂತಾ ಇದ್ವಿ. ಆದ್ರೆ ಇವಾಗ ಸ್ವಲ್ಪ ಕಡಿಮೆ ಮಾಡ್ಬಿಟ್ಟಿದೀನಿ ಅಂತ ನನಗೇನೆ ಅನ್ನಿಸ್ತಾ ಇತ್ತು ಇದನ್ ಮಾಡುವಾಗ. ಓ, ತುಂಬಾ ದಿನ ಆಗಿತ್ತಲ್ವಾ ಇವಾಗ ಮಾಡ್ತಾ ಇದ್ದೀನಿ ಅಂತ. ಜಾಮೂನ್ ರೆಡಿ ಆಗಿದೆ. ಇವಾಗ ನಾನು ಅದನ್ನ ಪಾಕದೊಳಗಡೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಟೈಮ್ ಇಡ್ತೀನಿ. ಜಾಸ್ತಿ ಟೈಮ್ ಪಾಕದಲ್ಲಿ ಬಿಟ್ರೆ ನಮಗೆ ಇಷ್ಟ ಆಗಲ್ಲ. ಆ ಒಂದು ಟೂ ತ್ರೀ ಅವರ್ಸ್ ಎಲ್ಲ ಬಿಟ್ಬಿಟ್ಟು ನಾನು ಅದನ್ನ ಬಾಕ್ಸಿಗೆ ತೆಗ್ದಿಟ್ಕೊಂತೀನಿ. ಅವಾಗ ತುಂಬಾನೇ ಇಷ್ಟ ಆಗುತ್ತೆ ನಮಗೆ. ಡ್ರೈ ಡ್ರೈ ಆಗು ಇರುತ್ತೆ, ಮತ್ತೆ ಜಾಸ್ತಿ ಹನಿ ಎಲ್ಲ ಹೀರ್ಕೊಂಡಿರಲ್ಲ. ಇವಾಗ ನಾನು ಹೋಗ್ತಾ ಇದ್ದೀನಿ ಗೋಲ್ಡ್ ಶಾಪಿಂಗಿಗೆ ಅಂತ. ಯಾಕಂದ್ರೆ ನನ್ ಮಗಳು ಒಂದ್ ಎರಡ್ ತಿಂಗಳಲ್ಲೇ ಎರಡು ಓಲೆ ಮುರಿದು ಹಾಕೊಂಡ್ಬಿಟ್ಟಿದ್ದಾಳೆ. ಅವಳಿಗೆ ಒಂದ್ ಸ್ಮಾಲ್ ಡಾಟ್ ತರ ಹಾಕೋಣ ಅಂತ ಹುಡ್ಕಕ್ ಹೋದೆ. ಫಸ್ಟ್ ಹೋಗಿದ್ದು ನಾವು ಇಲ್ಲೇ ನಮ್ಮ ಮನೆ ಹತ್ರ ನಿಯರ್ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫುಲ್ ಫೇಮಸ್ ಆಗಿದೆ ಅಲ್ಲ M B jewellers, Rajashree jewellers, ಅದೆಲ್ಲ ಇಲ್ಲೇ ಇರೋದು, ನೋಡ್ಕೊಂಡ್ ಬರೋಣ ಅಂತ ಹೋಗಿದ್ದೆ. ಅಲ್ಲಿ ನನಗೆ ತುಂಬಾನೇ ಕಲೆಕ್ಷನ್ಸ್, ದೊಡ್ಡ ದೊಡ್ಡ ಕಲೆಕ್ಷನ್ಸ್ ಇದೆ. ಆದ್ರೆ ಸ್ಮಾಲ್ ಕಲೆಕ್ಷನ್ಸ್ ಅಲ್ಲಿ ಈ ಸ್ವಲ್ಪ ಕಡಿಮೆನೇ ಸಿಕ್ತು. ಅದಕ್ಕೋಸ್ಕರ ನಂಗೆ ತುಂಬಾನೇ ಸ್ಮಾಲ್ ಹಾಕ್ಬೇಕು, ಮತ್ತೆ ಸ್ಕೂಲಿಗೆ ಹೋಗ್ತಾರಲ್ವಾ, ಹಾಕೋ ಹಾಗೂ ಇಲ್ಲ ಸ್ಕೂಲಲ್ಲಿ ದೊಡ್ಡದು. ಇವಾಗ ಮುರ್ದಾಕೊಂಡಿರೋದೆಲ್ಲ ಇಲ್ಲಿ ಇರೋ ತರದ್ದೇ ಇತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಯುನೀಕ್ ಡಿಸೈನ್ಸ್ ನೋಡ್ತಾ ಇದ್ದೆ, ಅದ್ರಲ್ಲಿ ಇರ್ಲಿಲ್ಲ. ಮತ್ತೆ ನಾನು ನೆಕ್ಸ್ಟ್ ಶಾಪಿಗೆ ಹೋಗೋಣ ನೋಡೋಣ, ನಾನು ಹಾಗೆ ರೆಕಾರ್ಡ್ ಮಾಡ್ಕೊಂಡೆ. ಜುಮ್ಕೀಸ್ ಎಲ್ಲ ತುಂಬಾನೇ ಕಲೆಕ್ಷನ್ಸ್ ಇತ್ತು, ವೆರೈಟೀಸ್ ಕಲೆಕ್ಷನ್ಸ್ ಇತ್ತು ದೊಡ್ಡವರಿಗಾದ್ರೆ. ಮತ್ತೆ ಅಲ್ಲಿ ಸಣ್ಣ ಸಿಗ್ಲಿಲ್ಲಲ್ಲ ಅಂದ್ಬಿಟ್ಟು ನಾವು ಬಂದ್ವಿ ರಾಜಶ್ರೀ ಜ್ಯುವೆಲರ್ಸಿಗೆ. ಅಲ್ಲಿ ಕೂಡ ನನಗೆ ಹಂಗೇನೆ ಅನ್ನಿಸ್ತು, ಸೇಮ್ ಸೇಮ್ ಅದೇ ತರ ಇತ್ತು. ನನಗೆ ಇಷ್ಟ ಆಗೋ ತರ ಯಾವ್ದು ಇಷ್ಟ ಆಗ್ಲಿಲ್ಲ, ಅವಳಿಗೆ ಹಾಕ್ಬೇಕು ಅನ್ನೋ ತರ.
ನನ್ಗೆ ಸುಮ್ನೆ ಸ್ಮಾಲ್ ಈಗ ನೋಸ್ ಪಿನ್ನಿಗೆಲ್ಲ ಹಾಕೊಂತೀವಲ್ಲ ಆ ತರದಿತ್ತು ಬೇಕಿತ್ತು. ರಾಜಶ್ರೀ ಜ್ಯುವೆಲರ್ಸ್ ಅಲ್ಲಿ ಒಂದಿತ್ತು, ಒಂದ್ ಖಾಲಿ ಆಗ್ಬಿಟ್ಟಿತ್ತು, ಸ್ವಲ್ಪ ದೊಡ್ಡ ಸೈಜು. ಹಾಗಾಗಿ ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಒಂದ್ ಟೂ ತ್ರೀ ಡೇಸ್ ಬಿಟ್ಬಿಟ್ಟು ಬನ್ನಿ ಅಂತ. ಅದಾದ್ಮೇಲೆ ಹೋಗ್ಬೇಕು. ಇಲ್ಲೂ ಅಷ್ಟೇ ಹ್ಯೂಜ್ ಕಲೆಕ್ಷನ್ಸ್ ಇತ್ತು, ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು ತುಂಬಾನೇ. ನಮ್ಮನೆಯವ್ರು ಜುಮ್ಕಿ ತಗೊಬೇಕು ಅಂತಿದ್ಯಲ್ಲ, ತಗೋ ತಗೋ ಅಂತ ಹೇಳ್ತಾ ಇದ್ರು. ನನಗೇನೋ ಅವಾಗ ಮನ್ಸಾಗ್ಲಿಲ್ಲ ತಗೊಳಕ್ಕೆ, ಇಲ್ಲ ಬೇಡ ಸ್ವಲ್ಪ ಸಿಂ ನನ್ಗೆ ನಮ್ಮಮ್ಮ ನನ್ನ ತಂಗಿ ಎಲ್ಲೂ ಬಂದಾಗ ತಗೊಳಕ್ಕೆ ಇಷ್ಟ ಆಗುತ್ತೆ, ಅದಕ್ಕೆ ಒಟ್ಟಿಗೆ ಯಾವಾಗಾದ್ರೂ ಹೋಗಕ್ ದಾಗ ತಗೊಳ್ಳೋಣ ಅಂತ. ಹೋದ್ಸರಿ ಹಾಕಿದ್ದು ಗ್ರೀನ್ ಹರಳೆನೆ, ಇದೊಂದ್ ಸ್ವಲ್ಪ ಇಷ್ಟ ಆಗಿತ್ತು. ಆದ್ರೆ ಇವಾಗ್ಲೂ ಗ್ರೀನ್ ಹರಳೆ ಹಾಕ್ಬೇಕಲ್ಲ ಅಂದ್ಬಿಟ್ಟು ನಾನು ಅದ್ ಬೇಡ ಅಂತ ವಾಪಸ್ ಬಂದಿದ್ದೀನಿ. ನೋಡೋಣ, ಇನ್ನೂ ತಗೊಂಡ್ ಬಂದಿಲ್ಲ, ಹೋಗ್ಬಿಟ್ಟು ತಗೊಂಡ್ ಬರ್ಬೇಕು. ಚೆನ್ನಾಗ್ ರೆಸ್ಪಾಂಡ್ ಮಾಡ್ತಾರೆ ಎಲ್ರು, ಚೆನ್ನಾಗ್ ತೋರ್ಸ್ಕೊಡ್ತಾರೆ ಅಲ್ಲಿರೋ ಸ್ಟಾಫ್ಗಳೆಲ್ಲ. ಇಲ್ಲೇ ಹತ್ರನೇ ಇರೋದು, ನಮ್ಮ ಮನೆಯಿಂದ ಹತ್ರನೇ, ವಿವೇಕಾನಂದ ಸರ್ಕಲ್ ಅಲ್ಲಿ ಇದೆ. ಇನ್ಸ್ಟಾಗ್ರಾಮ್ ಅಲ್ಲಂತೂ ತುಂಬಾನೇ ಫೇಮಸ್ ಆಗಿದೆ ಈ ಶಾಪ್ ಅಂತೂ. ಇವಾಗ ತೋರಿಸ್ತೀನಲ್ವಾ, ಅದೇ ನನಗ್ ಬೇಕಾಗಿದ್ದು. ಇದ್ ನೋಡಿ, ಇದು ಕೂಡ ಮಕ್ಳಿಗೆಲ್ಲ ಹಾಕ್ಸಕ್ಕೆ ತುಂಬಾನೇ ಚೆನ್ನಾಗಿತ್ತೆ. ಇದೇ ಈ ಬಟ್ಟಲ್ಲೇ ನನಗೆ ಬೇಕಾಗಿತ್ತು. ಆದ್ರೆ ಇದು ಒಂದೇ ಒಂದ್ ಪೀಸ್ ಇತ್ತು, ಇನ್ನೊಂದ್ ಪೀಸ್ ಬೇಕಿತ್ತು ನನಗೆ. ಹಾಗಾಗಿ ಅದ್ ತಗೊಂಡಿಲ್ಲ, ವಾಪಸ್ ಬಂದಿದ್ದೀನಿ. ಮತ್ತೆ ಒನ್ ಟೂ ತ್ರೀ ಡೇಸ್ ಬಿಟ್ಬಿಟ್ಟು ಹೋಗಿ ತಗೊಂಡ್ ಬರೋಣ ಅಂತ. ನನಗೆ ಟೈಮ್ ಇರ್ಲಿಲ್ಲ, ಮತ್ತೆ ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ಹೋಗ್ಬೇಕಿತ್ತು. ಅದಾದ್ಮೇಲೆ ನಾವು ಬಂದ್ವಿ ಕೇಕ್ ಆರ್ಡರ್ ಕೊಡೋಣ ಅಂತ. ಇನ್ನೇನ್ ನಾಳೆನೆ ಬರ್ಡೇ ಇರೋದ್ರಿಂದ ನಾವು ಬಂದಿದ್ದು ಕೇಕ್ ಆಫ್ the ಡೇಗೆ. ಯಾವಾಗ್ಲೂ ಇಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ, ನಮ್ಗೆ ರಸ್ಮಲೈ ಕೇಕ್ ಕೂಡ ಇಷ್ಟ ಆಗುತ್ತೆ. ಅವಳು ಅವ್ರ ಅಪ್ಪಗೆ ಯಾವಾಗ್ಲೂ ಹೇಳ್ತಿದ್ಲಂತೆ, ನನ್ಗೆ ಬಟರ್ಫ್ಲೈ ಕೇಕ್ ಬೇಕು ಪಪ್ಪ, ಬಟರ್ಫ್ಲೈ ಎಲ್ರ ಹತ್ರನು ಹೇಳ್ತಿದ್ಲು, ನಮ್ಮ ಹತ್ರನು. ಆದ್ರೆ ಎಸ್ಪೆಷಲಿ ಅವ್ರ ಅಪ್ಪ ಬಂದಾಗ ಆ ಬಂದಾಗೆಲ್ಲ ಕಿವಿಲಿ ಹೋಗ್ಬಿಟ್ಟು ಪಪ್ಪ ನಂಗೆ ಬಟರ್ಫ್ಲೈ ಕೇಕ್ ಬೇಕು ಅಂತ ಹೇಳ್ತಾ ಇದ್ಲಂತೆ. ಅಲ್ಲಿ ಕೂಡ ಒಂದ್ ಸ್ವಲ್ಪ ಡಿಸೈನ್ಸ್ ತೋರ್ಸಿದ್ರು. ಆ ನಾನು ಬಟರ್ಫ್ಲೈ ಕೇಕ್ ನ ಆರ್ಡರ್ ಕೊಟ್ಬಿಟ್ಟು ಬಂದ್ವಿ. ತುಂಬಾನೇ ಡಿಸೈನ್ ಇತ್ತು, ಮತ್ತೆ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ. ಮತ್ತೆ ಮಾರನೇ ಬೆಳಿಗ್ಗೆನೂ ನಮ್ಮ ಮನೆಯವ್ರಿಗೆ ಡ್ಯೂಟಿ ಇದ್ದಿದ್ರಿಂದ ನಾನು ಹೋಮ್ ಡೆಲಿವರಿ ಕೊಡಿ ಅಂತ ಕೇಳಿದೆ. ಅದಕ್ಕೆ ಕೂಡ ಒಪ್ಕೊಂಡು ಅವರೇ ಕೂಡ ಮನೆಗೆ ತಗೊಂಬಂದ್ ಕೊಟ್ರು. ಇದಾದ್ಮೇಲೆ ನಮ್ ಫ್ರೆಂಡು ನಮಿಗೊಂದು ಶಾಪ್ ಸಜೆಸ್ಟ್ ಮಾಡಿದ್ರು, ಕನಕ್ ಜ್ಯುವೆಲರ್ಸ್ ಅಂತ ಇದೆ, ಅಲ್ಲಿ ಹೋಗಿ ನೋಡು, ಒಂದ್ ಸ್ವಲ್ಪ ಹೋಲ್ಸೇಲ್ ಡೀಲರ್ಸ್ ಇದಾರೆ ಇವ್ರು, ಆ ನಾವ್ ಯಾವಾಗ್ಲೂ ಅಲ್ಲೇ ತಗೊಳ್ಳೋದು ಅಂತ ಹೇಳಿದ್ರು ನಮ್ಮ ಮನೆಯವ್ರ ಫ್ರೆಂಡ್. ಅದಕ್ಕೋಸ್ಕರ ಅಲ್ಲೂ ಕೂಡ ನೋಡ್ಕೊಂಡ್ ಬರೋಣ ಒನ್ ಟೈಮ್ ಅಂತ ಹೋಗ್ತಿದ್ದೀನಿ. ಅಲ್ಲೂ ಅಷ್ಟೇ ಅವ್ರು ಹೇಳಿದ್ದು ಟೂ ಗ್ರಾಮ್ ಮೇಲೇನೆ ಇದೆ ಮೇಡಮ್, ಸಣ್ಣದಾದ್ರೆ ಈ ತರ ಡಾಟ್ಸ್ ಹಾಕಿ ಸಾಕು, ಸುಮ್ನೆ ವೇಸ್ಟ್ ಆಗುತ್ತೆ, ಎರಡ್ ಮುರ್ಕೊಂಡಿದ್ದಾಳೆ ಒಂದೇ ತಿಂಗಳಲ್ಲಿ ಅಂತ ಹೇಳ್ತಾ ಇದ್ದೀರಾ ಅಂತ. ಹ್ಮ್ ಅವ್ರ ಹತ್ರ ಫೋರ್ ಗ್ರಾಮ್ಸ್ ಮೇಲೇನೆ ಇದ್ದಿದ್ದು ನೋಡ್ತಾ ಇರ್ಬೋದು. ಫುಲ್ ಹೋಲ್ಸೇಲ್ ಡೀಲರ್ಸ್ ಇದಾರೆ. ನೀವು ಕೂಡ ಯಾರು ಬೇಕು ತಗೊಬೇಕು ಅಂತ ಇದ್ರೆ ಇಲ್ಲಿಗೆ ಹೋಗಿ ವಿಸಿಟ್ ಮಾಡಿ. ಇದಿರೋದು ಅಶೋಕ ರೋಡ್ ಅಲ್ಲಿ. ಅದಾದ್ಮೇಲೆ ನಾನ್ ಬಂದೆ ಸ್ವಲ್ಪ ತರಕಾರಿ ಹೂವು ಎಲ್ಲ ತಗೊಬೇಕಿತ್ತು ಅಂತ. ನನ್ಗಂತೂ ಇಲ್ಲಿ ದೇವರಾಜ ಮಾರ್ಕೆಟಿಗೆ ಬರಕ್ಕೇನೆ ಖುಷಿ ಆಗುತ್ತೆ. ಹೂಗಳೆಲ್ಲ ಒಳಗಡೆ ಹೋಗಿ ನೋಡೋದು ಅಂದ್ರೇನೆ ಸಖತ್ ಖುಷಿ ಆಗುತ್ತೆ. ಮತ್ತೆ ಫ್ರೂಟ್ಸು ತರಕಾರಿಗಳೆಲ್ಲ ತಗೊಬೇಕಿತ್ತು, ಅದನ್ನು ಎಲ್ಲ ಒಂದ್ ಸ್ವಲ್ಪ ತಗೊಂಡಿದ್ದಾಯ್ತು. ವೈಕುಂಠ ಏಕಾದಶಿ ಕೂಡ ಇದ್ದಿದ್ರಿಂದ ಮಗಳು ಬರ್ಡೇ ದಿನ ಪೂಜೆ ಕೂಡ ಚೆನ್ನಾಗಿ ಮಾಡ್ಬೇಕು. ನಮ್ ಮನೆ ದೇವ್ರು ವೈ ವೆಂಕಟರಮಣ ಆಗಿರೋದ್ರಿಂದ ಸ್ಪೆಷಲ್ ಅಂತ ನನಗೆ ಅನ್ಸುತ್ತೆ. ಆ ಹೂಗಳೆಲ್ಲ ಹಬ್ಬ ಟೈಮಲ್ಲೆಲ್ಲ ತುಂಬಾನೇ ಕಾಸ್ಟ್ಲಿ ಆಗಿರುತ್ತೆ, ಏನು ಮಾಡಕ್ಕಾಗಲ್ಲ, ತಗೊಳ್ಳೇಬೇಕು. ಅದಾದ್ಮೇಲೆ ಎಳ್ಳು ಬೆಲ್ಲ ಕೂಡ ರೆಡಿ ಮಾಡ್ತಿರೋದ್ರಿಂದ ಎಳ್ಳೆಲ್ಲ ತಗೊಂಡಿರ್ಲಿಲ್ಲ ನಾನು, ಕಡಲೆ ಬೀಜ ಎಲ್ಲ ಅದನ್ ಕೂಡ ನಾನು ಅಲ್ಲೇ ತಗೊಂಡೆ. ಈ ಮಾರ್ಕೆಟ್ ಒಳಗಡೆ ಬಂದ್ರೆ ಸಾಕು, ಪ್ರತಿಯೊಂದು ಅಲ್ಲೇ ನಾವು ತಗೊಂಡ್ ಹೋಗ್ಬೋದು. ಓ ವೀಳ್ಯದೆಲೆ ಹಿಂದ್ಗಡೆನೆ ಹಾಕಿದೀನಿ, ಅದು ಚಿಕ್ಕ ಚಿಕ್ಕ ಎಲೆಗಳಿದೆ. ನಮ್ಮನೇದು ಒಂದ್ ಸ್ವಲ್ಪ ದೊಡ್ಡ ಕಳಶ ಇರೋದ್ರಿಂದ ಸ್ವಲ್ಪ ಅಲ್ಲೇನೆ ತಗೊಂಡ್ಬಿಟ್ಟೆ. ಹೂಗಳೆಲ್ಲ ನೋಡಕ್ ತುಂಬಾ ಖುಷಿ ಆಗುತ್ತೆ, ರೇಟ್ ಕೇಳಿದ್ರೆ ಸ್ವಲ್ಪ ಭಯ ಆಗುತ್ತೆ. ಏನು ಮಾಡಕ್ಕಾಗಲ್ಲ, ತಗೊಳ್ಳೇಬೇಕಲ್ವಾ, ತಗೊಂಡ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಹೂಗೆ ಇವಾಗ ನನಗೆ ಹೇರ್ ಬಂದಿದೆ, ನಾನು ಮುಡಿ ಕೊಟ್ಟಿದ್ದೆ ತಿರುಪತಿಗೆ, ಆವಾಗಿಂದ ಸ್ವಲ್ಪ ಮಾಡ್ಕೊಂತಾನೆ ಇರ್ಲಿಲ್ಲ, ಮತ್ತೆ ಹೆಂಗೆಂಗೋ ಅನಿಸ್ತಾ ಇತ್ತು. ಆದ್ರೂನು ಕೂಡ ದೇವ್ರಿಗೆ ಕೊಟ್ಟಿರೋದ್ರಿಂದ ಏನು ಅನ್ಕೊಂತಿರ್ಲಿಲ್ಲ ನಾನು. ಆ ಇವಾಗ ಹೂ ಕೂಡ ತಗೊಳ್ಳೋಣ ಸ್ವಲ್ಪ ಮಾಡ್ಕೊಳಕ್ಕೆ ಅನ್ಕೊಂಡ್ರೆ ಇಷ್ಟಕ್ಕೆ ನೂರು ರೂಪಾಯಿ ಹೇಳ್ತಾರಲ್ಪ ಅನ್ನಿಸ್ಬಿಡ್ತು. ಆ ಏನು ಮಾಡಕ್ಕಾಗಲ್ಲ ಅಲ್ವಾ, ಅವ್ರು ಕೂಡ ವ್ಯಾಪಾರ ಮಾಡ್ಲೇಬೇಕು. ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ನಾನ್ ಮನೆಗ್ ಬಂದೆ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. Thank you so much. Bye bye.